ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಸಾಧನೆಗೆ ನೀ ಸಿದ್ಧನಾಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಕೇಳಿಕೊಳ್ಳುತ್ತಾ, ಇವತ್ತೊಂದು ದಿವಸ ದಸರಾ ಹಬ್ಬದ ಒಂದು ಸಂದರ್ಭದಲ್ಲಿ ನಮ್ಮ ಗದಗ ಜಿಲ್ಲೆಯ ಸೂಡಿ ಗ್ರಾಮದ ದೇವಸ್ಥಾನದ ಒಂದು ಸ್ತಬ್ಧ ಚಿತ್ರ ಬೆಳಗಾವಿ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದರ ಒಂದು ಖುಷಿಯಲ್ಲಿ ಇವತ್ತೇನಪ್ಪ ಅಂದ್ರೆ ಕವನ ವಾಚನವನ್ನು, ಆ ಒಂದು ಕವನವನ್ನು ಬರೆದ ಇದ್ದೇನೆ. ನನ್ನ ಜಿಲ್ಲೆ ನನಗೆ ಹೆಮ್ಮೆ ಅನ್ನುವಂಥ ಒಂದು ಕವಿತೆ. ಇಲ್ಲಿ ನನ್ನ ಗದಗ ಜಿಲ್ಲೆ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದೇನೆ. ಆ ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಸ್ಥಾನದಲ್ಲಿ ಎತ್ತರಕ್ಕೆ ಏರಿದ ನನ್ನ ಗದಗ, ಸ್ಥಾನದಲ್ಲಿ ಎತ್ತರಕ್ಕೆ ಏರಿದ ನನ್ನ ಜಿಲ್ಲೆ ಅನ್ನುವಂಥ ಕವಿತೆಯನ್ನು ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಗದಗ್ ಗದಗ್ ನಮ್ಮ ಗದಗ್, ನಮ್ಮೆಲ್ಲರ ಗದಗ್, ಎತ್ತರಕ್ಕೆ ಏರಿದ ಗದಗ್. ಗದಗ್ ಗದಗ್ ನಮ್ಮ ಗದಗ್, ನಮ್ಮೆಲ್ಲರ ಗದಗ್, ಎತ್ತರಕ್ಕೆ ಏರಿದ ನಮ್ಮ ಗದಗ್. ಚಾಮರಸ ನೆಲೆಸಿದ ಗದಗ್, ಕುಮಾರವ್ಯಾಸನ ಕಾವ್ಯದ ಗದಗ್. ಚಾಮರಸ ನೆಲೆಸಿದ ಗದಗ್, ಕುಮಾರವ್ಯಾಸನ ಕಾವ್ಯದ ಗದಗ್, ಸಂಗೀತದ ತವರು ಗದಗ್, ಸಂಗೀತದ ತವರು ಗದಗ್, ಮುದ್ರಣ ಕಾಶಿ ಗದಗ್, ಮುದ್ರಣ ಕಾಶಿ ಗದಗ್. ಬೆಳಗಾವಿ ವಿಭಾಗದ ಗದಗ ಜಿಲ್ಲಾ ವೈಭೋಗ, ಬೆಳಗಾವಿ ವಿಭಾಗದ ಗದಗ ಜಿಲ್ಲಾ ವೈಭೋಗ, ತೋರಿಸಿತು ಕಲಾಕೃತಿ, ತೋರಿಸಿತು ಕಲಾಕೃತಿ, ಮೈಸೂರಿನ ಪ್ರಕೃತಿ, ಮೈಸೂರಿನ ಪ್ರಕೃತಿ. ಪಂಚಾಕ್ಷರಿ ಗವಾಯಿಗಳು ಗುರು ಪುಟ್ಟರಾಜರು, ಪಂಚಾಕ್ಷರಿ ಗವಾಯಿಗಳು ಗುರು ಪುಟ್ಟರಾಜರು, ತೋಟದ ಸ್ವಾಮೀಜಿಯವರು, ತೋಟದ ಸ್ವಾಮೀಜಿಯವರು ನೆಲೆಸಿದ ಪುಣ್ಯಭೂಮಿ ನನ್ನ ಗದಗ್, ನೆಲೆಸಿದ ಪುಣ್ಯಭೂಮಿ ನನ್ನ ಗದಗ್. ಕಲ್ಯಾಣ ಚಾಲುಕ್ಯರು ಹೊಯ್ಸಳ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು ಹೊಯ್ಸಳ ರಾಷ್ಟ್ರಕೂಟರು ಆಳಿದ ನನ್ನ ನಾಡು, ಆಳಿದ ನನ್ನ ನಾಡು, ನನ್ನ ಹೆಮ್ಮೆಯ ಗದಗ್, ನನ್ನ ಹೆಮ್ಮೆಯ ಗದಗ್. ಚಂದ್ರಮೌಳೇಶ್ವರ ತಿರುಪಾಂತಕೇಶ್ವರ, ಚಂದ್ರಮೌಳೇಶ್ವರ ತಿರುಪಾಂತಕೇಶ್ವರ, ಕಲ್ಮೇಶ್ವರ ದೇವಸ್ಥಾನ, ಕಲ್ಮೇಶ್ವರ ದೇವಸ್ಥಾನ, ನರೇಗಲ್ಲಿನ, ನರೇಗಲ್ಲಿನ ನಮ್ಮ ಹೆಮ್ಮೆಯ ಗದಗ್, ನರೇಗಲ್ಲಿನ ನಮ್ಮ ಹೆಮ್ಮೆಯ ಗದಗ್.
ಕಪ್ಪದ ಗುಡ್ಡ ಕಾಲ ಕಾಲೇಶ್ವರನ ಗುಡ್ಡ, ಕಪ್ಪದ ಗುಡ್ಡ ಕಾಲ ಕಾಲೇಶ್ವರನ ಗುಡ್ಡ, ನರಗುಂದದ ಗುಡ್ಡ, ನರಗುಂದದ ಗುಡ್ಡ ಇರುವ ನನ್ನ ಹೆಮ್ಮೆಯ ಗದಗ್, ನನ್ನ ಹೆಮ್ಮೆಯ ಗದಗ್. ದಾನ ಚಿಂತಾಮಣಿ ಅತ್ತಿಮಬ್ಬೆ ನೆಲವು, ದಾನ ಚಿಂತಾಮಣಿ ಅತ್ತಿಮಬ್ಬೆ ನೆಲವು, ಸುಂದರ ಶಿಲ್ಪಕಲೆಗೆ, ಸುಂದರ ಶಿಲ್ಪಕಲೆಗೆ ಪ್ರಖ್ಯಾತಿ ನನ್ನ ಗದಗ್, ಪ್ರಖ್ಯಾತಿ ನನ್ನ ಗದಗ್. ಸೋಮೇಶ್ವರ ದೇವಾಲಯ ವೀರನಾರಾಯಣ ದೇಗುಲ, ಸೋಮೇಶ್ವರ ದೇವಾಲಯ ವೀರನಾರಾಯಣ ದೇವಾಲಯ, ಜೋಡು ಕಳಸ ಕಲಾ ವೈಭವ, ಜೋಡು ಕಳಸದ ಕಲಾ ವೈಭವ ಇರುವ ನನ್ನ ಹೆಮ್ಮೆಯ ಗದಗ್, ಇರುವ ನನ್ನ ಹೆಮ್ಮೆಯ ಗದಗ್. ಇದು ನನ್ನ ಹೆಮ್ಮೆಯ ಜಿಲ್ಲೆ ನನ್ನ ಗದಗ್, ಇರುವ ನನ್ನ ಜಿಲ್ಲೆ, ನನ್ನ ಜಿಲ್ಲೆ ನನಗೆ ಹೆಮ್ಮೆ ಅನ್ನುವಂಥ ಕವಿತೆಯನ್ನು ವಾಚನ ಮಾಡುತ್ತಾ, ಕನ್ನಡ ಈ ಥರ ಅನೇಕ ಕವಿತೆಗಳನ್ನು ಆಲಿಸೋದಕ್ಕೆ ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಇಲ್ಲಿವರೆಗೆ ಇವು ವಾಚನ ಕೇಳಿದಂಥ ತಮ್ಮೆಲ್ಲರೂ ಕೂಡ ವಿನಯಪೂರ್ವಕ ನಿಮ್ಮ ಪ್ರೀತಿ ಹುಚ್ಚಿರಪ್ಪ ಮಾಡುವಂಥ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.